ಯಾವ ರೀತಿ ಆಫರಲ್ಲಿ ಕೊಡ್ತೀರಾ ಸರ್ ಇವತ್ತು?
ಸರ್, ದಸರಾ ಇರೋದ್ರಿಂದ ಒಂಬತ್ತು ದಿನ ನವರಾತ್ರಿಗೆ ಒಂಬತ್ತು ದಿನಕ್ಕೆ ಒಂಬತ್ತು ಗಾಡಿ ತೊಗೊಬೇಕು ಸರ್. ಆ ಥರ ಡಿಸ್ಕೌಂಟ್ ಕೊಡ್ತಿಲ್ಲ.
ಒಂಬತ್ತು ದಿನಕ್ಕೆ ಒಂಬತ್ತು ಗಾಡಿ ತಗೋಬೇಕು ಅಂತ ಆಫರಲ್ಲಿ ಗಾಡಿ ಸಿಗುತ್ತೆ.
ಹೌದು ಸರ್, ಹೌದು ಸರ್.
ಹಾಗಾದ್ರೆ ನಾನು ಇವಾಗ Cars Hethvik ಶೋರೂಮ್ ಬಂದಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹ್ಯೂಜ್ ಕಲೆಕ್ಷನ್ಸ್ ಆಫ್ ಕಾರ್ಸ್ ಇರುತ್ತೆ. ನಿಮಗೆ ಮಿನಿಮಮ್ ಐವತ್ತು ಸಾವಿರ ಡೌನ್ ಪೇಮೆಂಟ್, ಅಂದರೆ ಫಿಫ್ಟಿ ತೌಸಂಡ್ ಡೌನ್ ಪೇಮೆಂಟ್ ಇಂದ ನಿಮಗೆ ಕಾರ್ಗಳು ಸಿಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನೀವೇನಾದ್ರೂ ಏನು ಹುಡುಕ್ತಾರೆ ಏನು ಕೂಡ ಇರುತ್ತೆ. ಸ್ಯಾಂಟ್ರಾ ಇರುತ್ತೆ, ಟಿಯಾಗೋ ಇರುತ್ತೆ, ಜೊತೆಗೆ ಮಾರುತಿ ಸುಜುಕಿ ವ್ಯಾಗನಾರ್ ಇರುತ್ತೆ, I ಟ್ವೆಂಟಿಗಳಿರುತ್ತೆ, ಮತ್ತು ಫಿಯಟ್ ಪುಂಟೋ ಇರುತ್ತೆ. ಅಮೇಜ್ ಬೇಕಂದ್ರೆ ಅಮೇಜ್ ಇರುತ್ತೆ, ಬ್ರೆಜಾ ಬೇಕಾ ಇಲ್ಲ ವೆನ್ಯೂ ಬೇಕಾ, ಹೀಗೆ ಪ್ರತಿಯೊಂದು ಗಾಡಿ ಕೂಡ ಇರುತ್ತೆ. ಇಲ್ಲ ನೀವೇನಾದ್ರೂ ಕಡಿಮೆ ಬಜೆಟಲ್ಲಿ ಸೆವೆನ್ ಸೀಟರ್ ಹುಡುಕ್ತಾ ಇದ್ದೀರಾ ಅಂದರೆ ಚೆವ್ರಲೆಟ್ ಎಂಜಾಯ್ ಕೂಡ ಇರುತ್ತೆ. ಮತ್ತು ಸ್ಕಾರ್ಪಿಯೋ, ಎಕ್ಸ್ ಯು ವಿ, ಹೀಗೆ ಪ್ರತಿಯೊಂದು ವೆಹಿಕಲ್ಸ್ ಕೂಡ ಇಲ್ಲಿ ಸ್ಟಾಕ್ಸಲ್ಲಿ ಇರುತ್ತೆ. ಮಿನಿಮಮ್ ನಿಮಗೆ ಐವತ್ತು ಸಾವಿರ ಡೌನ್ ಪೇಮೆಂಟಿಂದ ಸ್ಟಾರ್ಟ್ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನೀವೇನಾದರೂ ಬೊಲೆರೋ ಹುಡುಕ್ತಾ ಇದ್ರೆ ಬೊಲೆರೋ ಕೂಡ ಇರುತ್ತೆ, ಇನೋವಾ ಕೂಡ ಇರುತ್ತೆ. ಇದೆಲ್ಲದ್ರದ್ದು ಕೂಡ ಡೀಟೇಲ್ಸು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ಯಾವ ಮಾಡೆಲು, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಎಲ್ಲನೂ ಕೂಡ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸರ್, ಎಲ್ಲಿ ಬರುತ್ತೆ sir address?
ಹೇಳಿ ಸರ್. Sir, Ullal main road, K L E law college ಹತ್ರ ಬರುತ್ತೆ ಸರ್. apprameya prassidi Layout ಬರುತ್ತೆ ಸರ್.
ಯಾವ ಮಾಡಲಿಂದ ಲೋನ್ ಸಿಗುತ್ತೆ?
ಸರ್, ಲೋನು ನಿಮಗೆ ಎರಡು ಸಾವಿರದ ಹದಿಮೂರಿಂದ ಲೋನ್ ಸಿಗುತ್ತೆ ಸರ್.
ಯಾವುದೇ ಗಾಡಿ ಆದರೂ ಕೂಡ ಎರಡು ಸಾವಿರದ ಹದಿಮೂರು ಮಾಡೆಲ್ ಮೇಲೆ ಲೋನ್ ಸಿಗುತ್ತೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಯಾವ ರೀತಿ ಆಫರಲ್ಲಿ ಕೊಡ್ತೀರಾ ಸರ್ ಇವತ್ತು?
ಸರ್, ದಸರಾ ಇರೋದ್ರಿಂದ ಒಂಬತ್ತು ದಿನ ನವರಾತ್ರಿಗೆ ಒಂಬತ್ತು ದಿನಕ್ಕೆ ಒಂಬತ್ತು ಗಾಡಿ ತೊಗೊಬೇಕು ಸರ್. ಆ ಥರ ಡಿಸ್ಕೌಂಟ್ ಕೊಡ್ತಿಲ್ಲ.
ಒಂಬತ್ತು ದಿನಕ್ಕೆ ಒಂಬತ್ತು ಗಾಡಿ ತಗೋಬೇಕು ಅಂತ ಆಫರಲ್ಲಿ ಗಾಡಿ ಸಿಗುತ್ತೆ ಹಾಗಾದ್ರೆ.
ಹೌದು ಸರ್, ಹೌದು sir.
So ನೀವು ನೋಡ್ತಾ ಇರ್ಬೋದು, ಎಲ್ಲ ಗಾಡಿಗಳು ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ ಯಾವ ಗಾಡಿಗಳಿರುತ್ತೆ ಅಂತ. ಈಗ ನಾವು ಡೀಟೇಲ್ ತಿಳಿಸ್ಕೊಂಡ್ಬರ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಈಗ ಇನೋವಾ ಮಾರ್ಕೆಟಲ್ಲೇ ಹೈ ಡಿಮ್ಯಾಂಡ್ ವೆಹಿಕಲ್ ಅಂತಲೇ ಹೇಳ್ಬೋದು. ಅಂದರೆ ಈಗ ನಿಮ್ಮ ಮನೆಯಲ್ಲಿ ಒಂದು ಆರು ಜನ ಮೇಲ್ಪಟ್ಟು, ಅಂದರೆ ಏಳು ಜನದವರೆಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ ಅಂದರೆ, ಸೊ ಇದು ಗಾಡಿ ಅಂತೂ ನೀವು ಮಿಸ್ಸೇ ಮಾಡ್ಕೋಬಾರ್ದು. ಯಾಕಂದರೆ ಇದೇನೆ ಒಳ್ಳೆ ಡಿಮ್ಯಾಂಡಲ್ಲಿರುವಂಥ ಫ್ಯಾಮಿಲಿ ವೆಹಿಕಲ್. ಸರ್, ಈಗ ಇದ್ರ ಬಗ್ಗೆ detail sir.
Sir, Innova petrol diesel manual ಎರಡು ಸಾವಿರದ ಹದಿಮೂರು eight seater vehicle sir, single owner, throughout Bengaluru vehicle sir.
ಹ್ಞೂ ಹ್ಞೂ Okay
G X ಇದು, ಜಿ ಎಕ್ಸ್ ಇಂದ ವಿ ಎಕ್ಸ್ ಕನ್ವರ್ಟ್ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಒನ್ ಲ್ಯಾಕ್ ಚೇಂಜ್ ಓಡಿದೆ kilometre, genuine kilometre, single owner ಗಾಡಿ ಸರ್.
ಓಕೆ,
ಏಯ್ಟ್ ಸೆವೆಂಟಿ ಫೈವ್ ಹೇಳ್ತಾ ಇದೀವಿ, ಏಯ್ಟ್ ಫಿಫ್ಟಿ ಕೊಡ್ತೀವಿ ಸರ್ ಫೈನಲ್ಲು.
ಏಯ್ಟ್ ಫಿಫ್ಟಿಗೆ ಲೋನು ಸರ್ ಇದಕ್ಕೆ?
ಹೌದು ಸರ್. ಸರ್, ಲೋನ್ ಒಂದು ನೈಂಟಿ ಪರ್ಸೆಂಟ್ವರೆಗೂ ಲೋನ್ ಮಾಡಿಸ್ಕೊಡೋಣ ಸರ್. ಒಂದು ಐವತ್ತರಿಂದ ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ ಲೋನ್ ಮಾಡಿಸ್ಕೊಡೋಣ ಸರ್.
ಓಕೆ ಓಕೆ, ಶೇಕಡ ತೊಂಬತ್ತರಷ್ಟು ನಿಮಗೆ ಲೋನ್ ಸಿಗುತ್ತೆ. ಅಂದರೆ ಐವತ್ತು ಸಾವಿರದಿಂದ ಎಂಬತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವೇನಾದರೂ ಇನೋವಾ ಹುಡುಕ್ತಾ ಇದ್ರೆ, ಅದು ಕೂಡ ಏಯ್ಟ್ ಸೀಟರ್, ಅಂದರೆ ಎಂಟು ಜನ ಕುಟುಂಬ ಇರುವಂಥ ಒಂದು ಮನೆಗೆ ಒಳ್ಳೆ ಕುಟುಂಬದ ಕಾರ್ ಬೇಕಂದ್ರೆ ಖಂಡಿತವಾಗಿ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. ಜೊತೆಗೆ ಮಾರ್ಕೆಟಲ್ಲೇ ಮತ್ತೊಂದು ಹೈ ಡಿಮ್ಯಾಂಡ್ ಗಾಡಿ ಯಾವ್ದಪ್ಪ ಅಂದರೆ ಬಿಳಿ ಆನೆ. ಸೊ ನೀವೇ ನೋಡ್ತಾ ಇರ್ಬೋದು, ಬೊಲೆರೋ ಕೂಡ ಇರುತ್ತೆ, ವಿತ್ ಎಮ್ ಹಾಕ್ ಇಂಜಿನ್ ಜೊತೆ ಬರುವಂಥದ್ದು. ಟೈರ್ ಕಂಡೀಷನ್ ಚೆನ್ನಾಗಿರುತ್ತೆ, ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ನೀವೇನು ಕೂಡ ಸ್ಪೆಂಡ್ ಮಾಡುವಂಥ ನೆಸೆಸಿಟಿ ಇರೋದಿಲ್ಲ. ಇವೆರಡು ಗಾಡಿಗಳಲ್ಲೂ ಅಷ್ಟೇ ನಿಮಗೆ air bag, A B S ಎಲ್ಲನೂ ಕೂಡ ಇರುವಂಥದ್ದು. ಗಾಡಿನೂ ಕೂಡ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀವಿ. ಇದು ಬಂದು ನಿಮಗೆ K zero three Bangalore state vehicle. ನಾವು ಇಂಟೀರಿಯರ್ ತೋರ್ತಾ ತೋರಿಸ್ತಾ ಇಲ್ಲ, ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ವೀಡಿಯೋ ಲೆಂತ್ ಆಗುತ್ತೆ. ನೀವೇನಾದ್ರೂ ಇಂಟೀರಿಯರ್ ಬೇಕು ಅಂದ್ರೆ ಇವ್ರಿಗೊಂದು ಕಾಲ್ ಮಾಡಿದ್ರೆ ಸಾಕು, ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಅಂದರೆ ಫೋಟೋ ಸಮೇತ ನಿಮ್ಗೆ ಕಳಿಸ್ಕೊಡ್ತಾರೆ, ಅದರಲ್ಲೂ ಕೂಡ ನೀವು ಚೆಕ್ ಮಾಡ್ಬೋದು. ಸರ್, ಈಗ ಇದ್ರ ಬಗ್ಗೆ detail.
Sir, Bolero diesel manual B S six optional ಗಾಡಿ, dual air bag, A B S ಎಲ್ಲ ಬರುತ್ತೆ ಸರ್.
ಹ್ಞೂ okay ಹ್ಞೂ
ವಿತ್ ಆಡ್ ಬ್ಲೂ ಬರುತ್ತೆ. Twenty one model, single owner sir.
ಎಷ್ಟು ಓಡಿರ್ಬೋದು ಇದು?
Sir, kilometre ಬಂದು ಇದು ಎಂಬತ್ತೈದು ಸಾವಿರ ಓಡಿದೆ
ಎಂಬತ್ತೈದು ಸಾವಿರ, eighty five thousand kilometre driven, twelve thirteen fourteen ಈ ಥರ ಮೈಲೇಜು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಯಾವ ಥರ ಓಡಿಸ್ತೀರಾ ಅಂದರೆ ನಿಮ್ಮ ಒಂದು ಡ್ರೈವಿಂಗ್ದು ಯಾವ ರೀತಿ ಇದರಲ್ಲಿ ಇರುತ್ತೆ. ಅಂದರೆ ಡ್ರೈವಿಂಗ್ದು ಮೇಲೆ ನಿಮಗೆ ಅದು ಮೈಲೇಜ್ ಡಿಪೆಂಡ್ ಆಗುತ್ತೆ. ಸರ್, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಪ್ರೈಸ್ ಬಂದು ಎಂಟು eight lakh twenty five thousand ಹೇಳ್ತಾ ಇದೀವಿ ಸರ್. ಸೆವೆನ್ ಏಯ್ಟಿ ಫೈನಲ್ ಕೊಡ್ತೀವಿ ಸರ್.
ಸೆವೆನ್ ಏಯ್ಟಿ, ಏಳು ಲಕ್ಷದ ಎಂಬತ್ತು ಸಾವಿರಕ್ಕೆ.
ಹೌದು ಸರ್, ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿ ಏಳು ಲಕ್ಷ ಲೋನ್ ಹಾಕಿ ಕೊಡ್ತೀನಿ ಸರ್.
ಓಕೆ, ಎಂಬತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವೇನಾದರೂ bolero ಹುಡುಕ್ತಾ ಇದ್ರೆ ಸೊ bolero ಕೂಡ ಇರುತ್ತೆ. ಸೊ ನೋಡಿ, ಯಾರಾದರೂ ಬಲೆರೋನ ಹುಡ್ಕೊಂಡು ಅದು ಕಡಿಮೆ ಡೌನ್ ಪೇಮೆಂಟಲ್ಲಿ ಬೇಕು ಅನ್ನೋರು ಖಂಡಿತವಾಗಿ ಇದನ್ನು ಕೂಡ ನೀವು ಪ್ರಿಫರ್ ಮಾಡ್ಬೋದು.
ಬನ್ನಿ sir, two thousand twenty four ಮಾಡಲು Swift Z X I petrol manual single owner with projector head lamps ಇದೆ ಸರ್. ಪ್ರೈಸ್ ಬಂದು ನಿಮಗೆ ಏಯ್ಟ್ ಟ್ವೆಂಟಿ ಫೈವ್ ಹೇಳ್ತಾ ಇದೀವಿ ಸರ್, ಏಯ್ಟ್ ಲ್ಯಾಕ್ಸ್ ಫೈನಲ್ ಕೊಡ್ತೀವಿ sir. Two thousand twelve ಮಾಡಲು K ten V X I white colour single owner ಬರೀ ಐವತ್ತು ಸಾವಿರ ಓಡಿದೆ ಸರ್. ಪ್ರೈಸ್ ಬಂದು ಟೂ ಫಾರ್ಟಿ ಹೇಳ್ತಾ ಇದೀವಿ, ಟೂ ಟ್ವೆಂಟಿ ಫೈನಲ್ ಕೊಡ್ತೀವಿ ಸರ್.
ಮತ್ತೊಂದು ಫ್ಯಾಮಿಲಿ ವೆಹಿಕಲ್ ನೀವು ನೋಡ್ತಾ ಇರ್ಬೋದು, ಎಕ್ಸ್ ಯು ಫೈವ್ ಹಂಡ್ರೆಡ್. ಇದು ಕೂಡ ನಿಮಗೆ ಟಾಪ್ ಎಂಡ್, ಅಂದರೆ ಡಬ್ಲ್ಯೂ ಏಟ್ ವೇರಿಯಂಟ್ ಇದಾಗಿರುತ್ತೆ. Alloy wheels, air bag, A B S, steering ಅಲ್ಲಿ ಮೌಂಟ್ ಕಂಟ್ರೋಲು, ಜೊತೆಗೆ ನಿಮಗೆ cruise control, automatic A C, ಈಗ ಪ್ರತಿಯೊಂದು ಕೂಡ ಬರುವಂಥ ಸೆವೆನ್ ಸೀಟರ್ ವೆಹಿಕಲ್. ಮೈಲೇಜ್ ಅಂತ ಹೇಳೋದಾದ್ರೆ ಟ್ವೆಲ್ ತರ್ಟೀನ್, ಅಂದರೆ ಹನ್ನೆರಡು ಹದಿಮೂರು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಯಾವ ರೀತಿ ಡ್ರೈವ್ ಮಾಡ್ತೀರಾ ಅದ್ರ ಮೇಲೆ ನಿಮಗೆ ಮೈಲೇಜ್ ಡಿಪೆಂಡ್ ಆಗಿರುತ್ತೆ. ಈಗ ಇದ್ರ ಬಗ್ಗೆ ಡೀಟೇಲ್ ಸರ್, ಇದು ಮಾಡಲು
ಸರ್ ಎರಡು ಸಾವಿರದ ಹನ್ನೆರಡು ಇಸ್ವಿ, second owner, throughout Bengaluru registration, one lakh plus driven ಆಗಿದೆ, eight seater W eight sir, manual.
ಹ್ಞೂ ಹ್ಞೂ W eight manual. Okay, ಏನಿದೆ ಸರ್ ಪ್ರೈಸ್ ಇದಕ್ಕೆ?
ಹೌದು ಸರ್. ಸರ್ ಪ್ರೈಸ್ ಬಂದು ಫೈವ್ ಫಿಫ್ಟಿ ಹೇಳ್ತಾ ಇದೀವಿ, ಒಂದು ಫೈವ್ ಟ್ವೆಂಟಿ ಫೈನಲ್ ಕೊಡ್ತೀವಿ ಸರ್.
ಫೈವ್ ಟ್ವೆಂಟಿ, ಐದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ನಿಮಗೆ ಎಕ್ಸ್ ಯು ಫೈವ್ ಹಂಡ್ರೆಡ್ ಕೂಡ ಸಿಗುತ್ತೆ. ಅದು ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುವಂಥ, ಜೊತೆಗೆ ಶೋರೂಮ್ ಇತಿಹಾಸ ಉಳ್ಳ ಅಂತ, ಅಂದರೆ ಸರ್ವಿಸ್ ಹಿಸ್ಟ್ರಿ ಅಂತ ಏನು ಹೇಳ್ತೀವಿ, ಸೊ ಅದೆಲ್ಲನೂ ಕೂಡ ಇರುವಂಥ ಒಂದು ಗಾಡಿ ಆಗಿರುತ್ತೆ. ಸೊ ಬೇಕು ಅನ್ನೋದು ಬೇಗ ಕರೆ ಮಾಡ್ಬೋದು. bolero ಅಂತೂ ತೋರಿಸ್ಬಿಟ್ಟು, ಸೊ ಇವಾಗ ನಾವು ತೋರಿಸ್ತಾ ಇರೋದು ಮತ್ತೊಂದು ಆನೆ. ಯಾವ್ದಪ್ಪ ಇದು ಅಂದರೆ ಸೊ ಸ್ಕಾರ್ಪಿಯೋ. ಸೊ ನೀವು ನೋಡ್ತಾ ಇರ್ಬೋದು, ಎಕ್ಸಲೆಂಟ್ ಕಂಡೀಷನ್ ಇರುವಂಥ ಎಮಾಕ್ ಇಂಜಿನ್ ಜೊತೆ ಬರುವಂಥ ಗಾಡಿ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ವಿತ್ ಅಲಾಯ್ ವೀಲ್ಸ್ ಇರುತ್ತೆ, ಟೈರ್ ಕಂಡೀಷನ್ ಚೆನ್ನಾಗಿರುತ್ತೆ, all four power window, power steering, A C system ಎಲ್ಲನೂ ಕೂಡ ಇರುತ್ತೆ. ನಾನು ನಿಮ್ಗೆ ಇದ್ರದ್ದು ಇಂಟೀರಿಯರ್ ತೋರಿಸ್ಕೊಡ್ತೀನಿ, ಯಾಕಂದರೆ ಪ್ರತಿಯೊಬ್ಬರು ಕೇಳೋದ್ರಿಂದ, ಹೈ ಡಿಮ್ಯಾಂಡ್ ವೆಹಿಕಲ್ ಆಗಿರೋದ್ರಿಂದ ಇದ್ರದ್ದು ಕೂಡ ನಾವು ತೋರಿಸ್ಕೊಡ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಎಲ್ಲ ಕೂಡ ತುಂಬ ವೆಲ್ ಮೇಂಟೈನ್ಡ್ ಇರುತ್ತೆ. ನೀವೇನು ಕೂಡ ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಬ್ಯಾಕ್ ವೈಪರ್, ಡಿಫಾಗರ್ ಪ್ರತಿಯೊಂದು ಕೂಡ ಇರುವಂಥದ್ದು. ಮೈಲೇಜ್ ಆಸ್ ಯೂಶುವಲ್ ನಿಮಗೆ ಟ್ವೆಲ್ ತರ್ಟೀನ್ ಈ ಥರ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದರೆ ಸೆವೆನ್ ಸೀಟರ್ದು ಅದು ಡಿಫಾಲ್ಟ್ ಆಗಿರುತ್ತೆ. ಇನ್ನೊಂದು ಸ್ವಲ್ಪ ಕಡಿಮೆನೇ ಬರ್ಬೋದು, ಬಟ್ ಏನಪ್ಪ ಅಂದರೆ ನೀವು ಓಡಿಸೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸರ್, ಈಗ ಇದ್ರ ಬಗ್ಗೆ ಮಾಡಲು?
Sir two thousand twenty one ಮಾಡಲು S nine single owner B S six with AdBlue vehicle ಇದು.
ಹ್ಞೂ ಓಕೆ,
ಮೂವತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ. ಪ್ರೈ ತರ್ಟಿ ಮೂವತ್ತು ಸಾವಿರ ಓಡಿದೆ ಸರ್.
ಏನು ಸರ್, ಮೂವತ್ತು ಸಾವಿರ ಪಕ್ಕಾ?
Two hundred percent sir.
Tamper ಮಾಡಿಲ್ವಾ?
ಇಲ್ಲ ಸರ್, ಒಂದು ಕಿಲೋಮೀಟರ್ ಟ್ಯಾಂಪರ್ ಆಗಿತ್ತು ನೀವು ಕೇಳೋ ಪ್ರೈಸ್ ನಾನು ಗಾಡಿ ಕೊಡ್ತೀನಿ ಸರ್.
ಓಕೆ, ಕೇಳೋ ಪ್ರೈಸ್ಗೆ ಕೊಟ್ಬಿಡ್ತೀರಾ ಟ್ಯಾಂಪರ್ ಆಗಿದ್ರೆ?
ಹೌದು ಸರ್, ಹೌದು ಸರ್, ಒಂದು ಕಿಲೋಮೀಟರ್ ಟ್ಯಾಂಪರ್ ಆಗಿದ್ದು ಕೇಳೋ ಪ್ರೈಸ್ ನಾನು ಗಾಡಿ ಕೊಡ್ತೀನಿ ಸರ್.
ಓಕೆ ಓಕೆ,
ಇನ್ಕ್ಲೂಡಿಂಗ್ ಸ್ಪೇರ್ ಕೀಯಿಂದ ಹಿಡಿದು ಇನ್ಶೂರೆನ್ಸ್ ವ್ಯಾಲಿಡಿಟಿ ನೆಕ್ಸ್ಟ್ ಇಯರ್ವರೆಗೂ ಇದೆ.
ಹ್ಞೂ
Throughout Bengaluru ಅಂಡ್ರಿ super class vehicle sir.
Price ಹೇಳಿ.
Sir price ಹದಿನಾರುವರೆ ಹೇಳ್ತೀವಿ ಸರ್, ಹದಿನಾರು ಲಕ್ಷ ಫೈನಲ್ ಕೊಡ್ತೀವಿ ಸರ್.
ಹದಿನಾರು ಲಕ್ಷಕ್ಕೆ.
ಹೌದು ಸರ್.
ಓಕೆ, ಸಿಕ್ಸ್ಟೀನ್ ಲ್ಯಾಕ್ಸ್ಗೆ ನಿಮಗೆ ಈ ಗಾಡಿ ಕೂಡ ಫೈನಲ್ ಆಗುತ್ತೆ. ಡೌನ್ ಪೇಮೆಂಟ್ ಎಷ್ಟು? ಒಂದು ಲಕ್ಷ, ಎರಡು ಲಕ್ಷ?
ಸರ್ ಡೌನ್ ಪೇಮೆಂಟ್ ಒಂದು ಒಂದು ಕಾಲು ಲಕ್ಷ ಮಾಡಿದ್ರೆ ಸಾಕು ಸರ್. ಪ್ರೊಫೈಲ್ ಚೆನ್ನಾಗಿತ್ತು ಅಂದರೆ ಮ್ಯಾಕ್ಸಿಮಮ್ ಲೋನ್ ಮಾಡಿಸ್ಕೊಡೋಣ ಸರ್. ಔಟ್ ಆಫ್ Karnataka ಬೇಕಾದ್ರೂ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಒಂದು
ಥ್ರೂ ಔಟ್ Karnataka ಒಳಗಡೆ ಎಲ್ಲೇ ಇದ್ರೆ ರೈತರು ಇರಲಿ ಯಾರೇ ಇರಲಿ ಲೋನ್ ಮಾಡ್ಕೊಡ್ತೀನಿ sir.
ಹ್ಞೂ Okay sir. Chevrolet Enjoy ಅಂದರೆ ನೀವೇನಾದರೂ ಕಡಿಮೆ ಬಜೆಟಲ್ಲಿ ಸೆವೆನ್ ಸೀಟರ್ ವೆಹಿಕಲ್ನ ಹುಡುಕ್ತಾ ಇದ್ರೆ, ಯಾಕಂದರೆ ನಿಮಗೆಲ್ಲ ಏನಾಗುತ್ತೆ, ಬೇರೆ ಗಾಡಿ ಎಲ್ಲ ಸಹ ಬಜೆಟ್ ಜಾಸ್ತಿ ಇರುತ್ತೆ. ನನ್ನ ಹತ್ರ ಇರುವಂಥ ಬಜೆಟಲ್ಲೇ ನನ್ನ ಫ್ಯಾಮಿಲಿಗೆ ಆಗುವಂಥ ಒಂದು ಸೆವೆನ್ ಸೀಟರ್ ಅಂದರೆ ಏಳು ಆಸನಗಳ ಗಾಡಿ ಬೇಕು ಅಂದರೆ ಸೊ ಚೆವ್ರೊಲೆಟ್ ಎಂಜಾಯ್ ಕೂಡ ನೀವು ಪ್ರಿಫರ್ ಮಾಡ್ಬೋದು. ಒಳ್ಳೆ ಗಾಡಿ, ಮಾರ್ಕೆಟಲ್ಲಿ ತುಂಬ ಜನ ಪಾರ್ಟ್ಸ್ ಸಿಗಲ್ಲ ಅಂತ ಹೇಳ್ತಾರೆ. ಸೊ ಖಂಡಿತವಾಗಿ ಪಾರ್ಟ್ಸ್ ಸಿಕ್ಕೇ ಸಿಗುತ್ತೆ. ಬಟ್ ಏನಪ್ಪ ಅಂದರೆ ಎಲ್ಲಿ ಪಾರ್ಟ್ಸ್ ತಗೋಬೇಕೋ ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಿದ್ರೆ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಬೇರೆ ಕಡೆ ಎಲ್ಲ ನಿಮಗೆ ಸಿಗೋದಿಲ್ಲ ಇದು ಪಾರ್ಟ್ಸ್ಗಳು. ಸೊ ಇದು ಗಾಡಿ ನಿಮಗೆ ಒಳ್ಳೆ ಗಾಡಿ ಇರುತ್ತೆ. ಮೈಲೇಜ್ ಅಂತ ಹೇಳೋದಾದ್ರೆ ಫೋರ್ಟೀನ್ ಫಿಫ್ಟೀನ್ ಅಲ್ಲ ಟ್ವೆಲ್ ತರ್ಟಿ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಪ್ಪ ಅಂದರೆ ಇದು ಬಂದು ನಿಮಗೆ ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ. ಇದ್ರ ಬಗ್ಗೆ ಮಾಡಲ್ಲ ಸರ್ ಇದು?
ಸರ್ ಎರಡು ಸಾವಿರದ ಹದಿಮೂರು L T Z top end petrol manual with ನಿಮಗೆ ಅಲಾಯ್ ವೀಲ್ಸ್ ಬರುತ್ತೆ, ಎ ಬಿ ಎಸ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ.
ಹ್ಞೂ okay,
ಸೊ ಗಾಡಿ ಚೆನ್ನಾಗಿದೆ. ಪ್ರೈಸ್ ಬಂದು ತ್ರೀ ಸಿಕ್ಸ್ಟಿ ಹೇಳ್ತಾ ಇದೀವಿ, ತ್ರೀ ಫಾರ್ಟಿ ಕೊಡ್ತೀವಿ ಸರ್ ಫೈನಲ್.
ತ್ರೀ ಫಾರ್ಟಿಗೆ. ಓಕೆ, ಮೂರು ಲಕ್ಷದ ನಲವತ್ತು ಸಾವಿರಕ್ಕೆ ಸೆವೆನ್ ಸೀಟರ್ ವೆಹಿಕಲ್. ಅಂದರೆ ಕಡಿಮೆ ಬಜೆಟಲ್ಲಿ ನೀವೇನಾದರೂ ಸೆವೆನ್ ಸೀಟರ್ ಹುಡುಕ್ತಾರೆ, ಸೊ ಖಂಡಿತವಾಗಿ ನೀವು ಒಂದು ಕರೆ ಮಾಡಲೇಬೇಕಾಗತ್ತೆ. ಬನ್ನಿ, ಕೂತ್ಕೊಂಡು ಮಾತಾಡಿ, ಇನ್ನೂ ಒಳ್ಳೆ ಪ್ರೈಸ್ಗೆ ಕ್ಲೋಸ್ ಕೂಡ ಆಗುತ್ತೆ. ಮತ್ತೊಂದು ಫ್ಯಾಮಿಲಿ ವೆಹಿಕಲ್ ಯಾವ್ದಪ್ಪ ಇದು ಅಂದರೆ ಹ್ಯುಂಡೈ ವೆನ್ಯೂ. ಸೊ ನೀವು ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಇದು ಬಂದು ನಿಮಗೆ ಪೆಟ್ರೋಲ್ ವೇರಿಯಂಟು. ನೀವು ಆರಾಮಾಗಿ ಸಿಕ್ಸ್ಟೀನ್ವರೆಗೂ ಕೂಡ ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಕೂಡ ಅಷ್ಟೇ ನಿಮಗೆ ಬೆಂಗಳೂರು ನಂಬರ್ ಆಗಿರುತ್ತೆ. ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. Air bag, A B S ಇವೆಲ್ಲನೂ ಕೂಡ ಕಾಮನ್ ಫೀಚರ್ ಅಂತಲೇ ಹೇಳ್ಬೋದು. ಸರ್, ಈಗ ಇದ್ರ ಬಗ್ಗೆ detail.
Sir two thousand twenty twenty petrol manual single owner S plus ಅಂತ ಹೇಳ್ತೀನಿ ನಿಮಗೆ.
ಹ್ಞೂ ಹ್ಞೂ
Dual air bag, A B S, ಆಮೇಲೆ music system, electronical mirror adjuster, foldable mirrors, cornering lamps ಎಲ್ಲ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಪ್ರೈಸ್ ಬಂದು ಸೆವೆನ್ ಏಯ್ಟಿ ಹೇಳ್ತಾ ಇದೀವಿ, ಸೆವೆನ್ ಸಿಕ್ಸ್ಟಿ ಫೈನಲ್ ಕೊಡ್ತೀವಿ ಸರ್.
ಸೆವೆನ್ ಸಿಕ್ಸ್ಟಿಗೆ Down payment sir?
ಹೌದು sir. Sir down payment ಒಂದು ಎಪ್ಪತ್ತು ಸಾವಿರದಿಂದ ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ ಲೋನ್ ಮಾಡಿಸ್ಕೊಡೋಣ ಸರ್.
ಓಕೆ, ಎಪ್ಪತ್ತರಿಂದ ಎಂಬತ್ತು ಸಾವಿರ ಅಂದರೆ seventy to eighty thousand down payment.
Twenty twenty model petrol manual S plus sir.
Okay, so ಕೇಳಿದ್ರಲ್ಲ, ಎಪ್ಪತ್ತರಿಂದ ಎಂಬತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಹ್ಯುಂಡೈ ವೆನ್ಯೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಬೇಕನ್ನೋ ಕಾಲ್ ಮಾಡಿ. ಈ ಗಾಡಿಗೆ ಪರಿಚಯ ಬೇಕಾಗಿಲ್ಲ. ಏನಕ್ಕಪ್ಪ ಅಂದರೆ ಇದು ಮಾರುತಿ ಸುಜುಕಿಲಿ ಹೈ ಡಿಮ್ಯಾಂಡ್ ವೆಹಿಕಲ್ಗಳಲ್ಲಿ ಒಂದು ಅಂತಲೇ ಹೇಳ್ಬೋದು. ಮಾರುತಿ ಸುಜುಕಿ ಬ್ರೆಜಾ ಇದು ಕೂಡ ಒಳ್ಳೆ family vehicle, eighteen twenty plus mileage ಕೂಡ ಬರುವಂಥ ಡೀಸೆಲ್ ವೆಹಿಕಲ್, ಝೆಡ್ I. ಅಂದರೆ ಇದು ಕೂಡ ಟಾಪ್ ಎಂಡ್ ಆಗಿರುತ್ತೆ. ಝೆಡ್ I plus ಇದಕ್ಕಿಂತ ನೆಕ್ಸ್ಟ್ ವೇರಿಯಂಟು. ಅದ್ರಲ್ಲಿ push start button ಇರುತ್ತೆ, ಇದ್ರಲ್ಲಿ ಪುಷ್ ಸ್ಟಾರ್ಟ್ ಬಟನ್ ಇರೋದಿಲ್ಲ.
Seven eighty
ನೀವು ನೋಡ್ತಾ ಇರ್ಬೋದು, ವಿತ್ ಅಲಾಯ್ ವೀಲ್ಸ್ ಇರುತ್ತೆ, all four power window, power steering, A C system, dual air bag, ಅಂದರೆ ಎರಡು ಗಾಳಿ ಚೀಲ ಜೊತೆಗೆ ಎ ಬಿ ಎಸ್ ಕೂಡ ಬರುವಂಥದ್ದು. ಇಂಟೀರಿಯರ್ ಕೂಡ neatly maintain ಮಾಡಿದ್ದಾರೆ.
eight forty eight lakhs
ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ರೇರ್ ಸೈಡಲ್ಲಿ ಹೇಳ್ಬೇಕಂದ್ರೆ ಬ್ಯಾಕ್ ವೈಪರ್ ವಿತ್ ಡಿಫಾಗರ್ ಇವೆರಡು ಕೂಡ ಈ ಗಾಡೀಲಿ ಬರುವಂಥದ್ದು. ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ ಮತ್ತೆ ಲೋ ಮೇಂಟೆನೆನ್ಸ್ ವೆಹಿಕಲ್ ಅಂತ ಹೇಳ್ಬೋದು. ಸರ್, ಈಗ ಇದ್ರ ಬಗ್ಗೆ detail.
sir. Z D I plus diesel manual single owner ಎಂಟು ನಲ್ವತ್ತೇಳು ಎಂಟು ಲಕ್ಷ ಫೈನಲ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಎಂಟು ಲಕ್ಷಕ್ಕೆ.
ಹೌದು ಸರ್.
ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್ ಡೌನ್ ಪೇಮೆಂಟು ಒಂದು ಲಕ್ಷ ಕೊಡಿ ಸರ್, ಮಿಕ್ಕಿದ್ದು ಏಳು ಲಕ್ಷ ಲೋನ್ ಮಾಡ್ಕೊಡೋಣ ಸರ್.
ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ ಸೊ ನೀವು ಮಾರುತಿ ಸುಜುಕಿ ಬ್ರೆಜಾ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇನ್ನೂ ಕಡಿಮೆ ಕೂಡ ಡೌನ್ ಪೇಮೆಂಟ್ ಆಗ್ಬೋದು. ಏನಪ್ಪ ಅಂದರೆ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ನೀವು ಒಳ್ಳೆ ಸಿಬಿಲ್ ಸ್ಕೋರ್ ಇದ್ದರೆ ಖಂಡಿತವಾಗಿ ಇದು ಇನ್ನೂ ಕಡಿಮೆ ಡೌನ್ ಪೇಮೆಂಟಲ್ಲಿ ಕೂಡ ಆಗುತ್ತೆ. ಸೊ ಬೇಕು ಅನ್ನೋದು ಕಾಲ್ ಮಾಡಿ. ಕಡಿಮೆ ಬಜೆಟಲ್ಲಿ ನೀವೇನಾದರೂ ಲಕ್ಸುರಿ ಆಗಿರುವಂಥ ಒಂದು ಸೆಡನ್ ವೆಹಿಕಲ್ ಹುಡುಕ್ತಾ ಇದ್ರೆ ಕೊರೋಲಾ ಆಲ್ಟಿಸ್ ನೀವು ಖಂಡಿತವಾಗಿ ತಗೊಳ್ಳಬೇಕಾಗುತ್ತೆ. ಇದಕ್ಕೆ ಅಂತಲೇ ಸಪ್ರೇಟ್ ಫ್ಯಾನ್ ಬೇಸ್ ಇದ್ದೇ ಇರುತ್ತೆ. ಯಾಕಂದ್ರೆ ಈ ಗಾಡಿ ಯಾರು ಓಡಿಸಿರ್ತಾರೆ ಅವ್ರಿಗೆ ಇದ್ರ ಪವರ್ ಕೂಡ ಚೆನ್ನಾಗಿ ಗೊತ್ತಿರುತ್ತೆ. ಅದರಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಈ ಗಾಡಿ ಬಂದು ನಿಮಗೆ ಟಾಪ್ ಎಂಡ್, ಅಂದರೆ ನಿಮಗೆ ಇದರಲ್ಲಿ ವಿತ್ ಅಲಾಯ್ ವೀಲ್ಸ್ ಇರುತ್ತೆ, ಟೈರ್ ಕಂಡೀಷನ್ ಚೆನ್ನಾಗಿರುತ್ತೆ. ಇಂಟೀರಿಯರ್ ಅಂತ ಹೇಳಿದ್ರೆ all four power window, power steering, A C system ಪ್ರತಿಯೊಂದು ಕೂಡ ಬರುವಂಥದ್ದು. ಡ್ಯೂಯಲ್ ಏರ್ ಬ್ಯಾಗ್ ಅಂದರೆ ಎರಡು ಗಾಳಿ ಚೀಲ ಜೊತೆಗೆ ಎ ಬಿ ಎಸ್ ಕೂಡ ಇರುತ್ತೆ. ಇದು ಬಂದು ನಿಮಗೆ ಡೀಸೆಲ್ ವೇರಿಯಂಟು. ಆರಾಮಾಗಿ ನೀವು ಸಿಕ್ಸ್ ಏಯ್ಟೀನ್ ನೈನ್ಟೀನ್ ಈ ಥರ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಯಾವ ರೀತಿ ಓಡಿಸ್ತೀರಾ ಸೊ ಅದೇ ಥರನೇ ನಿಮಗೆ ಮೈಲೇಜ್ ಕೂಡ ಬರುತ್ತೆ. ಒಳ್ಳೆ ಬೂಟ್ ಸ್ಪೇಸ್ ಇರುತ್ತೆ, ಕಂಫರ್ಟಬಲ್ ವೆಹಿಕಲ್ ಅಂತಲೂ ಕೂಡ ಹೇಳ್ಬೋದು. ಸರ್, ಈಗ ಇದ್ರ ಬಗ್ಗೆ detail.
Sir two thousand twelve model single owner four fifty ಹೇಳ್ತಾ ಇದ್ದೀವಿ, ಫೋರ್ ತರ್ಟಿ ಫೈನಲ್ ಕೊಡ್ತೀವಿ ಸರ್.
ಹ್ಞೂ ಫೋರ್ ತರ್ಟಿಗೆ ಫೈನಲ್ ಆಗುತ್ತೆ, ನಾಲ್ಕು ಲಕ್ಷದ ಮೂವತ್ತು ಸಾವಿರಕ್ಕೆ.
ಹೌದು ಸರ್, ಹೌದು.
ಎಷ್ಟು?
Dual air bag, A B S, alloy wheels, seat height adjuster ಎಲ್ಲ ಬರುತ್ತೆ.
ಹ್ಞೂ
ಟಾಪ್ ಎಂಡಲ್ಲಿ ಏನೇನು ಫೀಚರ್ಸ್ ಬೇಕೋ ಪ್ರತಿಯೊಂದು ಫೀಚರ್ಸ್ ಇರುತ್ತೆ sir. Diesel D
diesel. Okay, ಸರ್, ಇದು ಎಷ್ಟು ಓಡಿದೆ ಸರ್?
ಒನ್ ಲ್ಯಾಕ್ ಓಡಿದೆ sir.
Okay, one lakh change, ಒಂದು ಲಕ್ಷ ಕಿಲೋಮೀಟರ್ ಓಡಿರುವಂಥ ಈ ಗಾಡಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗಿ ಕರೆ ಮಾಡ್ಬೋದು. ಅದರಲ್ಲೂ ಕೂಡ ಹೇಳಿರುವಂಥ ಪ್ರೈಸಲ್ಲಿ ನೆಗೋಷಿಯಬಲ್ ಇದ್ದೇ ಇರುತ್ತೆ. ಸರ್, ಒಳ್ಳೆ ಮೈಲೇಜ್ ವೆಹಿಕಲ್ ಇರಬೇಕು, ಜೊತೆಗೆ ನಮಗೆ ಸೆಡನ್ ಟೈಪಲ್ಲಿ ಇರಬೇಕು ಅನ್ನೋರಿಗೆ ನೀವು ನೋಡ್ತಾ ಇರ್ಬೋದು, ಹೋಂಡಾ ಅಮೇಜ್ ಕೂಡ ಇರುತ್ತೆ. ನಿಮ್ಗೆ ಇದರಲ್ಲಿ ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಹಾಕಿರ್ತಾರೆ. ಸೊ ಅಂದರೆ ಗಾಡಿ ತಗೊಳ್ಳೋರು ಮ್ಯಾಗ್ ವೀಲ್ ಹಾಕಬೇಕು ಅಂತ ಇಷ್ಟ ಇರುತ್ತೆ ಅಲ್ವಾ? ಸೊ ಅದನ್ನು ಕೂಡ ನಿಮ್ಗೆ ಇಲ್ಲಿ ಖರ್ಚಿರೋದಿಲ್ಲ, ಯಾಕಂದ್ರೆ ಆಲ್ರೆಡಿ ಫಿಟೆಡ್ ಇರುತ್ತೆ. All four power window, power steering, A C system ಜೊತೆ ಬರುವಂಥ ಡೀಸೆಲ್ ವೆಹಿಕಲ್ ಇದು. ನೀವು ಆರಾಮಾಗಿ ಟ್ವೆಂಟಿ ಪ್ಲಸ್ ಇಪ್ಪತ್ತೈದರವರೆಗೂ ಕೂಡ ಮೈಲೇಜ್ ತಗೊಳ್ಳೋರು ಕೂಡ ಇದ್ದಾರೆ. ಏನಪ್ಪ ಅಂದರೆ ನೀವು ಓಡಿಸೋದ್ರ ಮೇಲೆ ನಿಮ್ಮದು ಮೈಲೇಜ್ ಡಿಪೆಂಡ್ ಆಗಿರುತ್ತೆ. ಇದ್ರ ಬಗ್ಗೆ details
Sir, two thousand thirteen ಮಾಡಲು, ಸೆಕೆಂಡ್ ಓನರು, ಅರವತ್ತು ಸಾವಿರ ಓಡಿದೆ.
ಓಕೆ
ವೈಟ್ ಕಲರು ಗಾಡಿ, neat and well maintain vehicle, E X version, three sixty five ಹೇಳ್ತಾ ಇದ್ದೀವಿ, ತ್ರೀ ಫಾರ್ಟಿ ಫೈನಲ್ ಕೊಡ್ತೀವಿ ಸರ್.
ತ್ರೀ ಫಾರ್ಟಿ, ಮೂರು ಲಕ್ಷದ ನಲ್ವತ್ತು ಸಾವಿರಕ್ಕೆ.
ಹೌದು ಸರ್, ಹೌದು ಸರ್.
ಎಷ್ಟೊಂದು ಡೌನ್ ಪೇಮೆಂಟ್? ಒಂದು ನಲ್ವತ್ತು ಸಾವಿರ, ಅರವತ್ತು ಸಾವಿರ?
ನಲ್ವತ್ತೈವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಲೋನ್ ಮಾಡ್ಕೊಡೋಣ ಸರ್.
ಓಕೆ, ಅದು ಕೂಡ ನಿಮ್ಮ ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆಲ್ ಓವರ್ Karnataka, ಅಂದರೆ Karnataka ದ ಕಡೆ ಮನೆಯವರೆಗೂ ಕೂಡ ನಿಮಗೆ ಲೋನ್ ಫೆಸಿಲಿಟಿ ಕೂಡ ಇರುತ್ತೆ. ನೋಡಿ, ಬೇಕು ಅನ್ನೋರು ಕರೆ ಮಾಡ್ಬೋದು. ಪೋಲೋ ಫ್ಯಾನ್ಸ್ ಒಂದ್ ಕಡೆ ಆದರೆ ಫಿಯಟ್ ಪುಂಟೋ ಫ್ಯಾನ್ಸ್ ಒಂದ್ ಕಡೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಕೂಡ ಒಳ್ಳೆ ಪವರ್ಫುಲ್ ಗಾಡಿ, ಸ್ಪೋರ್ಟಿ ಲುಕ್ ಅಲ್ಲಿ ಇರುವಂಥದ್ದು, ಅಂದ್ರೆ ಒಳ್ಳೆ ಕಾಂಪ್ಯಾಕ್ಟ್ ವೆಹಿಕಲ್ ಅಂತ ಹೇಳ್ಬೋದು. ಹ್ಯಾಚ್ ಬ್ಯಾಕ್ಗಳಲ್ಲಿ ಟಾಪ್ ಅಲ್ಲಿ ಬರುವಂಥ ಒಂದು ಟಾಪ್ ಫೈವ್ ಕಾರ್ ಅಂತ ಹೆಸರು ಮಾಡಿದ್ರೆ ಅದರಲ್ಲೂ ಕೂಡ ಈ ಕಾರ್ ಇದ್ದೇ ಇರುತ್ತೆ. ಫಿಯಟ್ ಪುಂಟೋ, ಅದು ಕೂಡ ಇದು ಎಮೋಷನ್ ಪ್ಯಾಕು ನಿಮಗೆ with alloy wheels, dual air bag, A B S, all four power window, power steering, A C system, steering ಅಲ್ಲಿ ಮೌಂಟ್ ಕಂಟ್ರೋಲ್ ಪ್ರತಿಯೊಂದು ಕೂಡ ಬರುವಂಥ ಡೀಸೆಲ್ ವೆಹಿಕಲ್ ಇದು. ಟ್ವೆಂಟಿ ಪ್ಲಸ್ ಅಂದ್ರೆ ಇಪ್ಪತ್ತಕ್ಕಿಂತ ಹೆಚ್ಚಿನ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಬ್ಯಾಕ್ ವೈಪರ್, ಡಿಫಾಗರ್ ಎಲ್ಲನೂ ಕೂಡ ಇರುವಂಥ ಟಾಪ್ ಎಂಡ್ ವೆಹಿಕಲ್ ಇದು. ಅಂದ್ರೆ ಇದೇನೇ ಟಾಪ್ ಎಂಡ್ ಫಿಯಟ್ ಪುಂಟೋದಲ್ಲಿ. ಇದ್ರ ಬಗ್ಗೆ details.
Sir, two thousand sixteen ಮಾಡಲು, single owner, Emotion pack, diesel manual, fully loaded ಬರುತ್ತೆ.
ಹ್ಞೂ
Dual air bag, A B S, alloy wheels, electron auto A C ಎಲ್ಲ ಬರುತ್ತೆ ನಿಮಗೆ. ಪ್ರೈಸ್ ಬಂದು ತ್ರೀ ಸಿಕ್ಸ್ಟಿ ಫೈವ್ ಹೇಳ್ತಾ ಇದೀವಿ, ತ್ರೀ ಫಾರ್ಟಿ ಫೈನಲ್ ಕೊಡ್ತೀವಿ ಸರ್.
ಓಕೆ, ಮೂರು ಲಕ್ಷದ ನಲವತ್ತು ಸಾವಿರಕ್ಕೆ, ಅಂದರೆ ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ನಿಮಗೆ ಫಿಯಟ್ ಪುಂಟೋ, ಅದು ಕೂಡ model vehicle, two thousand sixteen, ಅಂದರೆ ಎರಡು ಸಾವಿರದ ಹದಿನಾರನೇ ಮಾಡಲ್.
ಹೌದು sir, diesel multi jet.
ಓಕೆ, ಯಾರಾದರೂ ಫಿಯಟ್ ಪುಂಟೋ ಹುಡುಕ್ತಾ ಇದ್ರೆ, ಒಳ್ಳೆ ಕಣ್ ಕ್ಲಾಸ್ ಕಂಡೀಷನ್ ಇರೋದು ಬೇಕು ಸರ್, ಡೀಸೆಲ್ ಇರೋದು ಬೇಕು, ಅದು ಟಾಪ್ ಎಂಡ್ ಬೇಕು ಅನ್ನೋರಿಗೆ ಇದು ಕೂಡ ಒಳ್ಳೆ ಗಾಡಿ ಇದೆ. ಹ್ಯುಂಡೈ I twenty ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ, ಸರ್ ಹಿಂಗೆ ಹ್ಯುಂಡೈ I twenty ಎಲ್ಲಾದ್ರೂ ಇದ್ರೆ ಹೇಳಿ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಒಂದು ವೆಹಿಕಲ್ ಇರುತ್ತೆ. ಇದು ಬಂದು ಹ್ಯುಂಡೈ I twenty, ನಿಮಗೆ ಅಲಾಯ್ ವೀಲ್ಸು, ಏರ್ ಬ್ಯಾಗು, ಅದು ಕೂಡ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ. All four power window, power steering, A C system ಪ್ರತಿಯೊಂದು ಕೂಡ ಇರುವಂಥ ಪೆಟ್ರೋಲ್ ವೇರಿಯಂಟು. ಮೈಲೇಜ್ ಅಂತ ಹೇಳೋದಾದ್ರೆ ನೀವು ಆರಾಮಾಗಿ ಸಿಕ್ಸ್ಟೀನ್ ಪ್ಲಸ್, ಅಂದರೆ ಹದಿನಾರಕ್ಕಿಂತ ಹೆಚ್ಚಿನ ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ತಗೊಂಡ್ಮೇಲೆ ನೀವೇನು ಕೂಡ ಚೇಂಜ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಸರ್, ಇದ್ರ ಬಗ್ಗೆ detail.
Sir, Elite I twenty, two thousand fifteen ಮಾಡಲು, sports optional, air bag, A B S, alloy wheels ಎಲ್ಲ ಬರುತ್ತೆ ಸರ್.
ಹ್ಞೂ
ಪ್ರೈಸ್ ಬಂದು ಫೈವ್ ಸಿಕ್ಸ್ಟಿ ಫೈವ್ ಹೇಳ್ತಾ ಇದೀವಿ, ಒಂದು ಫೈವ್ ಫಾರ್ಟಿ ಕೊಡ್ತೀವಿ ಸರ್.
ಫೈವ್ ಫಾರ್ಟಿಗೆ, ಐದು ಲಕ್ಷದ ನಲ್ವತ್ತು ಸಾವಿರಕ್ಕೆ.
ಹೌದು ಸರ್.
ಎಷ್ಟು ಓಡಿದೆ ಸರ್ ಇದು?
ಸರ್, ಕಿಲೋಮೀಟ್ರ್ ಎಂಬತ್ತು ಸಾವಿರ ಓಡಿದೆ ಸರ್.
ಎಂಬತ್ತು ಸಾವಿರ, eighty thousand kilometre driven. Down payment sir ಇದಕ್ಕೆ?
ಸರ್, ಡೌನ್ ಪೇಮೆಂಟು ಒಂದು ಎಂಬತ್ತರಿಂದ ಒಂದು ಲಕ್ಷ ಮಾಡಿದ್ರೆ ಮಿಕ್ಕಿದ ಲೋನ್ ಮಾಡ್ಕೊಡ್ತೀವಿ sir.
Okay, eighty thousand to one lakh ಅಂದರೆ ಡೌನ್ ಪೇಮೆಂಟಲ್ಲಿ. ಸೊ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಮಾರುತಿ ಸುಜುಕಿ ವ್ಯಾಗನರ್ ಅಂದರೆ ಸ್ವಲ್ಪ ಜನ ಹೈಟ್ ಇರ್ತೀರಾ, ಸೊ ಅಂಥವ್ರಿಗೆ ಆಲ್ಟೋ ಈ ಗಾಡಿ ಎಲ್ಲ ಸೂಟ್ ಆಗಲ್ಲ ಸರ್, ನಮಗೆ ಹೈಟ್ ಇದೀವಿ ಅನ್ನೋರಿಗೆ ವ್ಯಾಗನರ್ ಕೂಡ ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಡ್ರೈವರ್ ಕಂಫರ್ಟ್ ವೆಹಿಕಲ್ಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ವೀಲು ಕೂಡ ಈ ಗಾಡಿಲಿ ನೋಡ್ತಾ ಇರ್ಬೋದು. ಇದು ಬಂದು ನಿಮಗೆ back wiper, defogger, all four power window, power steering, A C system ಎಲ್ಲನೂ ಕೂಡ ಬರುವಂಥ ಟಾಪ್ ಎಂಡ್ ವೆಹಿಕಲ್, ಅಂದರೆ ವಿ ಎಕ್ಸ್ ಎ ವೇರಿಯಂಟ್. ಇದ್ರ ಬಗ್ಗೆ details.
Sir, two thousand seventeen ಮಾಡಲು, single owner,
ಹ್ಞೂ
With alloy wheels upgrade ಮಾಡ್ಕೊಂಡಿದ್ದಾರೆ. Just thirty thousand kilometer driven ಆಗಿದೆ. ಬರೀ ಐವತ್ತು ಸಾವಿರ ಕೊಡಿ ಸರ್, ನಿಮಗೆ ಲೋನ್ ಮಾಡ್ಕೊಡ್ತೀವಿ ಸರ್.
ಐವತ್ತು ಸಾವಿರ ಡೌನ್ ಪೇಮೆಂಟ್ ಈ ಗಾಡಿ.
ಹೌದು ಸರ್.
ಏನಿದೆ ಗಾಡಿ ಪ್ರೈಸ್ ಹಾಗಾದ್ರೆ?
ಸರ್ ಪ್ರೈಸ್ ಬಂದು ಫೋರ್ ಲ್ಯಾಕ್ ಫಾರ್ಟಿ ತೌಸಂಡ್ ಹೇಳ್ತಾ ಇದೀವಿ, ಫೋರ್ ಟೆನ್ ಫೈನಲ್ ಕೊಡ್ತೀವಿ ಸರ್.
ಓಕೆ, ನಾಲ್ಕು ಲಕ್ಷದ ಹತ್ತು ಸಾವಿರಕ್ಕೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ಅದು ಕೂಡ model vehicle, Maruti Suzuki WagonR. Down payment already ತಿಳಿಸ್ಕೊಟ್ಟಿದ್ದಾರೆ, ಒಂದು ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ.
ಬ್ಲೂ I boy sir ಇದು, blue I boy WagonR ಅಲ್ಲಿ latest model Blue i Boy K series engine vehicle ಇದು.
Blue eyeball K series engine vehicle.
ಹೌದು sir.
Okay sir, ಒಳ್ಳೆ ಸೇಫ್ಟಿ ವೆಹಿಕಲ್ ಬೇಕು ಅಂತ ಏನಾದರೂ ಹುಡುಕ್ತಾ ಇದ್ರೆ ಟಾಟಾ ಅವ್ರದ್ದು ಟಾಪಲ್ಲೇ ಇರುತ್ತೆ. ಸೊ ನಿಮಗೆ ಗೊತ್ತು, ಭಾರತದ ನಂಬಿಕಸ್ಥ ಬ್ರ್ಯಾಂಡ್ ಅಂತ ಹೇಳ್ಬೋದು. ಅಂಥದ್ರಲ್ಲಿ ಟಾಟಾ ಟಿಯಾಗೋ. ಸೊ ನೀವು ನೋಡ್ತಾ ಬೋದು, ಇದರಲ್ಲಿ ವಿತ್ ಅಲಾಯ್ ವೀಲ್ಸ್ ಇರುತ್ತೆ, ಟೈರ್ ಕಂಡೀಷನ್ ಚೆನ್ನಾಗಿರುತ್ತೆ, all four power window, power steering, A C system, steering mount control, air bag, A B S ಪ್ರತಿಯೊಂದು ಕೂಡ ಇರುತ್ತೆ. ಬ್ಯಾಕ್ ವೈಪರ್, ಡಿಫಾಗರ್ ಎಲ್ಲನೂ ಕೂಡ ಬರುವಂಥ ಎಕ್ಸಾಕ್ಟ್ ವೇರಿಯಂಟ್ ಇದು.
ಏಯ್ಟೀನ್ ಅಲ್ಲ
ಈ ಮೈಲೇಜ್ ಅಂತ ಹೇಳೋದಾದ್ರೆ ಸಿಕ್ಸ್ಟೀನ್ ಸೆವೆಂಟೀನ್ ಪ್ಲಸ್ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಕೂಡ ಅಷ್ಟೇ ಲೋ ಮೇಂಟೆನೆನ್ಸ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ details.
sir. Two thousand nineteen model, petrol manual, Tata Tiago ಇದೇ ಟಾಪ್ ಎಂಡ್ ವೆಹಿಕಲ್ ನಿಮಗೆ.
ಹ್ಞೂ ಓಕೆ,
ಪ್ರೈಸ್ ಬಂದು ನಾಲ್ಕು ಎಂಬತ್ತು ಹೇಳ್ತಾ ಇದೀವಿ, ನಾಲ್ಕು ನಲ್ವತ್ತು ಫೈನಲ್ ಕೊಡ್ತೀವಿ ಸರ್.
ನಾಲ್ಕು ನಲ್ವತ್ತಕ್ಕೆ. ಓಕೆ, ಡೌನ್ ಪೇಮೆಂಟು ಸರ್ ಇದಕ್ಕೆ?
ಸರ್ ಡೌನ್ ಪೇಮೆಂಟ್ ಒಂದು ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಲಿ ಸರ್, ಮಿಕ್ಕಿದ ಲೋನ್ ಮಾಡ್ಕೊಡೋಣ ಸರ್.
ಓಕೆ, ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಟಾಟಾ ಟಿಯಾಗೋ ಯಾರಾದರೂ ಹುಡುಕ್ತಾರೆ, ಸೊ ಖಂಡಿತವಾಗಿ ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ನಿನ್ನೆ ಮೊನ್ನೆ ತಾನೇ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ, ಸರ್ ಎಲ್ಲಾದರೂ ಟಿಯಾಗೋ ಇದೆಯಾ ಅಂತ. ಸೊ ನೋಡಿ, ಇಲ್ಲೊಂದು ಟಿಯಾಗೋ ಇದೆ, ಅದು ಕೂಡ ನಿಮಗೆ top end vehicle, excellent condition ಇರುವಂಥ ಗಾಡಿ. ಬಡವರ ಬಂಧು ಕಾರುಗಳಲ್ಲಿ ಆಲ್ಟೋ ಕೂಡ ಹೇಗೆ ಅದೇ ಥರ ಸ್ಯಾಂಟ್ರೋ ಕೂಡ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, Santro G L S variant, excellent ಕಂಡೀಷನಲ್ಲಿ ಇರುವಂಥದ್ದು. ನಿಮಗೆ power steering, A C system ಎಲ್ಲನೂ ಕೂಡ ಬರುತ್ತೆ. ಇಂಟೀರಿಯರ್ ಅಂತ ಹೇಳಿದ್ರೆ ನಿಮಗೆ ಫ್ರಂಟ್ ಟು ಪವರ್ ವಿಂಡೋ ಬರುತ್ತೆ. ಜೊತೆಗೆ ನಿಮಗೆ ಸೆವೆನ್ ಇಂಚ್ ಆಂಡ್ರಾಯ್ಡ್ ಸಿಸ್ಟಮು ಕೂಡ ಇರುವಂಥದ್ದು. ಸಾರಿ, ನೈನ್ ಇಂಚ್ ಒಂಬತ್ತು ಇಂಚ್ ಆಂಡ್ರಾಯ್ಡ್ ಸಿಸ್ಟಮು ಕೂಡ ಎಕ್ಸ್ಟ್ರಾ ಫಿಟೆಡ್ ಇರುತ್ತೆ. ಇದ್ರ ಬಗ್ಗೆ details.
Sir two thousand thirteen model, single owner, throughout Bengaluru vehicle, three twenty five ಹೇಳೋದು, ತ್ರೀ ಟೆನ್ ಫೈನಲ್ ಕೊಡೋದು ಸರ್.
ಹ್ಞೂ ಓಕೆ, ಮೂರು ಲಕ್ಷದ ಹತ್ತು ಸಾವಿರಕ್ಕೆ.
G L plus, A C power steering with front to power windows ಇದೆ, ಸೆಂಟ್ರಲ್ ಲಾಕಿಂಗ್ ಇದೆ, ಸಿಸ್ಟಮ್ ಇದೆ sir.
Okay, two thousand thirteen ಅಲ್ಲ ಇದು?
ತರ್ಟೀನ್ ಮಾಡಲು sir.
ಓಕೆ, ಹಾಗಾದ್ರೆ ಲೋನು ಸರ್ ಡೌನ್ ಪೇಮೆಂಟ್ ಇದಕ್ಕೆ?
ಲೋನು ಒಂದು ಸ್ವಲ್ಪ ಮ್ಯಾಕ್ಸಿಮಮ್ ಆಗಲ್ಲ, ಒಂದು ಸೆವೆಂಟಿ ಪರ್ಸೆಂಟ್ವರೆಗೂ ಲೋನ್ ಟ್ರೈ ಮಾಡಿ ಮಾಡಿಸ್ಕೊಡೋಣ ಸರ್.
ಓಕೆ, ಶೇಕಡ ಎಪ್ಪತ್ತರಷ್ಟು ನೀವು ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಒಂದು ನಲ್ವತ್ತರಿಂದ ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ಬ್ಯಾಕಿಂದ ಲೋನ್ ಮಾಡ್ಕೊಡೋ, ಒಂದು ಎರಡು ಕಾಲು ಎರಡೂವರೆವರೆಗೂ ಲೋನ್ ಮಾಡಿಸ್ಕೊಡೋಣ ಸರ್.
ಓಕೆ, ಸೊ ನಿಮಗೆ ಮೈಲೇಜ್ ಅಂತ ಹೇಳೋದಾದ್ರೆ ಸಿಕ್ಸ್ಟೀನ್ ಸೆವೆಂಟೀನ್ ಪ್ಲಸ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಯಾವ ರೀತಿ ಓಡಿಸ್ತೀರಾ ಅದೇ ಥರ ನಿಮಗೆ ಮೈಲೇಜ್ ಕೂಡ ಕೊಡುತ್ತೆ. ಈಗಿರುವಂಥ ಪೆಟ್ರೋಲ್ ದುಬಾರಿ ರೇಟಲ್ಲಿ ಯಾರಾದರೂ ಇಪ್ಪತ್ತಕ್ಕಿಂತ ಹೆಚ್ಚಿನ ಮೈಲೇಜ್ ಬರುವಂಥ ಗಾಡಿ ಹುಡುಕ್ತಾ ಇದ್ರೆ ಸೊ ಇಯಾನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ಹ್ಯುಂಡೈ ಇಯಾನ್ ಎಕ್ಸಲೆಂಟ್ ಕಂಡೀಷನ್ ಇರುವಂಥ ಗಾಡಿ. ನಿಮ್ಗೆ ಇದರಲ್ಲಿ front to power window, power steering, A C system ಎಲ್ಲಾನು ಕೂಡ ಬರುತ್ತೆ. ಇದು ಕೂಡ ಲೋ ಮೇಂಟೆನೆನ್ಸ್ ವೆಹಿಕಲ್ ಅಂತ ಹೇಳ್ಬೋದು. ಮಾಡಲು ಸರ್ ಇದು?
Sir two thousand seventeen model, Magna optional ನಿಮಗೆ, ಸೆಕೆಂಡ್ ಓನರು.
ಹ್ಞೂ
ಪ್ರೈಸ್ ಬಂದು ತ್ರೀ ಟ್ವೆಂಟಿ ಹೇಳ್ತಾ ಇದೀವಿ, ಒಂದು ತ್ರೀ ಟೆನ್ ಫೈನಲ್ ಕೊಡ್ತೀವಿ ಸರ್.
ತ್ರೀ ಟೆನ್ಗೆ ಮೂರು ಲಕ್ಷದ ಹತ್ತು ಸಾವಿರಕ್ಕೆ.
ಹೌದು ಸರ್.
ಎಷ್ಟು ಓಡಿದೆ ಸರ್ ಇದು?
ಸರ್ ಕಿಲೋಮೀಟ್ರ್ ನಲ್ವತ್ತು ಸಾವಿರ ಓಡಿದೆ ಸರ್.
ಓಕೆ, ಫಾರ್ಟಿ ತೌಸಂಡ್ ಅಂದರೆ ನಲ್ವತ್ತು ಸಾವಿರ ಕಿಲೋಮೀಟರ್ ಓಡಿರುವಂಥ, ಅಂದರೆ ಕಡಿಮೆ ಓಡಿರುವಂಥ ಗಾಡಿ ಅಂತಲೇ ಹೇಳ್ಬೋದು. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್ ಡೌನ್ ಪೇಮೆಂಟ್ ಒಂದು ಐವತ್ತು ಸಾವಿರ ಕೊಟ್ಟರೆ ಮಿಕ್ಕಿದ ಲೋನ್ ಮಾಡ್ಕೊಡೋಣ ಸರ್.
ಓಕೆ, ಮಿನಿಮಮ್ ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇಲ್ಲಿರುವಂಥ ಪ್ರತಿಯೊಂದು ವೆಹಿಕಲ್ಸ್ ಕೂಡ ನಾವು ಡೀಟೇಲ್ ತಿಳಿಸ್ಕೊಟ್ಟಿದ್ವಿ. ಇಷ್ಟು ಮಾತ್ರ ಸರ್ ವೆಹಿಕಲ್ಸ್ ಅಂದರೆ ಇಲ್ಲ, ಇನ್ನೂ ವೆಹಿಕಲ್ಸ್ ಇರುತ್ತೆ. ಬಟ್ ಏನಪ್ಪ ಅಂದರೆ ನಾವು ಕೆಲವೊಂದು ಲಿಮಿಟೆಡ್ ಸ್ಟಾಕ್ಸ್ ಮಾತ್ರ ವೀಡಿಯೋ ಮಾಡ್ತಾ ಇದೀವಿ. ಸೊ ನೀವು ನೋಡ್ತಾ ಬೋದು ಕೆಳಗಡೆ ಗಾಡಿಗಳೆಲ್ಲ ನಿಲ್ಲಿಸಿದ್ದಾರೆ, ಬಟ್ ಅದ್ರದ್ದೆಲ್ಲ ಕೂಡ ನಾವು ವೀಡಿಯೋ ಮಾಡ್ತಿಲ್ಲ. ನಿಮ್ಗೆ ಯಾವುದೇ ಗಾಡಿ ಬೇಕಿದ್ರು ಕೂಡ ಇವರು ಕರೆ ಮಾಡ್ಬೋದು. ನಿಮಗೆ ಬೇಕಾದಂಥ ಒಂದು ರಿಕ್ವೈರ್ಮೆಂಟಲ್ಲಿ ಯಾವ ಗಾಡಿ ಇರುತ್ತೆ ಅದನ್ನ ಹೇಳಿದ್ರೆ ಅದನ್ನು ಕೂಡ ತರಿಸ್ಕೊಡ್ತಾರೆ. ಏನು ಸರ್?
ಹೌದು ಸರ್.